ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಾವು ಕಂಫರ್ಟ್ನ ಬರೀ ಬಟ್ಟೆ ವಾಶ್ ಮಾಡೋದಕ್ಕಷ್ಟೇ ಯೂಸ್ ಮಾಡ್ತಿರ್ತೀವಿ, ಬಿಟ್ಟರೆ ಬೇರೆ ಇದರಿಂದ ಏನೆಲ್ಲ ಉಪಯೋಗ ಆಗುತ್ತೆ, ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿರೋದಿಲ್ಲ ಸಾಮಾನ್ಯವಾಗಿ. ಸೊ ಹಂಗಾಗಿ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಏನೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಎರಡು ಚಿಕ್ಕದು ಪ್ಲಾಸ್ಟಿಕ್ ಡಬ್ಬಿ ತೊಗೊಂಡಿದ್ದೀನಿ ನೋಡಿ ಈ ಥರ. ಇದಕ್ಕೆ ಒಂದಕ್ಕೆ ನಾನು ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು. ಇನ್ನೊಂದಕ್ಕೆ ನಾನು ಬೇಕಿಂಗ್ ಸೋಡಾ ಹಾಕ್ಕೊತಾ ಇದ್ದೀನಿ ನೋಡಿ, ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು. ಇದೆರಡನ್ನು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಬೇಕು ನಾವು. ಎರಡಕ್ಕೂ ಉಪ್ಪು ಹಾಕಿ ಕೂಡ ಮಾಡ್ಕೊಬೋದು. ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂತ ನಾನು ವೀಡಿಯೋದಲ್ಲಿ ಮುಂದೆ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾನು ಒಂದು ಕಂಫರ್ಟ್ ತೊಗೊಂಡಿದ್ದೀನಿ ಚಿಕ್ಕದು. ಇದನ್ನು ನಾನು ಒಂದು ಕಂಫರ್ಟ್ನ ಎರಡಕ್ಕೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು, ಇದು ತುಂಬ ಫ್ಲೇವರ್ ಇರುತ್ತೆ, ತುಂಬ ಘಮ ಘಮ ಸ್ಮೆಲ್ಲು ಕೂಡ ಬರುತ್ತೆ. ಈ ಥರ ಯೂಸ್ ಮಾಡಿದಾದಮೇಲೆ ನಾನು ಒಂದು ಲೆಮನ್ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಲೆಮನ್ ತೊಗೊಂಡು ಹಾಫ್ ಕಟ್ ಮಾಡಿಕೊಂಡು ಎರಡಕ್ಕೂ ನಾನು ಅರ್ಧ ಅರ್ಧ ನಿಂಬೆಹಣ್ಣನ್ನ ಯೂಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಮತ್ತೆ ಇದನ್ನು ನಾಲ್ಕು ಭಾಗ ಥರ ಸ ಫುಲ್ಲು ಕಟ್ ಮಾಡಬಾರ್ದು, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಸ್ಪ್ರೆಡ್ ಆಗೋ ಥರ ನೋಡಿ ಈ ರೀತಿ ಕಟ್ ಮಾಡಿ ನಾನು ಅಲ್ಲಿ ಸ್ಪ್ರೆಡ್ ಮಾಡಿದ್ದೀನಲ್ಲ ಕಂಫರ್ಟು, ಅದರೊಳಗಡೆ ಈ ರೀತಿ ಡಿಪ್ ಮಾಡಿ ಇಡಬೇಕು ಎರಡಕ್ಕೂ. ಇದು ಇಟ್ಟಿದ್ದಾದಮೇಲೆ ಮೇಲ್ಗಡೆ ನಾನು ನೋಡಿ ಇವಾಗ ಗಾರ್ನಿಷಿಗೋಸ್ಕರ ಅಂದರೆ ಸ್ಮೆಲ್ಲಿಗೆ ಫ್ಲೇವರಿಗೋಸ್ಕರ ಇಲ್ಲಿ ನಾನು ಒಂದು ಮೂರಿಂದ ನಾಲ್ಕು ಲವಂಗ ಎರಡಕ್ಕೂ ಡೆಕೋರ್ ಮಾಡ್ತಾಯಿದ್ದೀನಿ. ಈ ಥರ ಹಾಕಿ ಡೆಕೋರ್ ಮಾಡೋದ್ರಿಂದ ಇದು ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಫ್ಲೇವರು ಕೂಡ ಹಾಗೇ ಇರುತ್ತೆ. ಇನ್ನು ಮಿಕ್ಕಿರೋದು ಸ್ವಲ್ಪ ಕಂಫರ್ಟ್ನ ನಾನು ಇಲ್ಲಿ ಮೇಲ್ಗಡೆ ಸ್ವಲ್ಪ ಎರಡಕ್ಕೂ ಹಾಗೇ ಹಾಕ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಜಾಸ್ತಿ ಖರ್ಚಾಗೋದು ಇಲ್ಲ, ಬರೀ ಒಂದೇ ಒಂದು ನನ್ನ ಕಂಫರ್ಟಲ್ಲಿ ನೋಡಿ ಎರಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಕಿಚನ್ನಲ್ಲಿ ತುಂಬ ನುಸಿ ಹುಳುಗಳಾಗ್ಬೋದು, ಸಣ್ಣ ಸಣ್ಣ ಸೊಳ್ಳೆಗಳಾಗ್ಬೋದು ಬರ್ತಾನೆ ಇರುತ್ತೆ ನಾವು ಎಷ್ಟು ಕ್ಲೀನ್ ಮಾಡಿದ್ರೂ. ನೋಡಿ, ಈ ರೀತಿ ಅವಾಗವಾಗ ಜಾಗ ಚೇಂಜ್ ಮಾಡಿ ಕಿಚನ್ನಲ್ಲಿ ಅಲ್ಲಲ್ಲೇ ಒಂದೊಂದು ಕಡೆ ಇಟ್ಕೊತಾ ಬಂದರೆ ದಿನಕ್ಕೊಂದು ಎರಡರಿಂದ ಮೂರು ಟೈಮ್ ಈ ಥರ ಜಾಗ ಚೇಂಜ್ ಮಾಡಿ ಇಟ್ಟರೆ ಒಂದೊಳ್ಳೆ ಸ್ಮೆಲ್ಲು ಕೂಡ ಇರುತ್ತೆ ಕಿಚನ್ನಲ್ಲಿ. ಯಾವುದೇ ರೀತಿ ನುಸಿ ಹುಳು ಆಗಲಿ ಸೊಳ್ಳೆಗಳಾಗಲಿ ಬರೋದಿಲ್ಲ. ಈ ಟಿಪ್ಸ್ನು ಕೂಡ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಅದೇ ಥರ ಇಲ್ಲಿ ನಾನು ವಾಶ್ರೂಮಲ್ಲಿ ಕೂಡ ಒಂದು ಇಡ್ತಾಯಿದ್ದೀನಿ. ವಾಶ್ರೂಮಿಗೆ ನಾವು ಡೋರ್ ಓಪನ್ ಮಾಡಿದ ತಕ್ಷಣ ಏನಾದರೂ ಬ್ಯಾಡ್ ಸ್ಮೆಲ್ ಬರುತ್ತೆ ಅಂತ ಹೇಳೋದಾದರೆ, ಅಥವಾ ನಾವು ಹಾಕ್ದಂಗೆ ಇರ್ತೀವಿ, ಅದೇ ಬ್ಯಾಡ್ ಸ್ಮೆಲ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅಲ್ಲೂ ಕೂಡ ಒಂದು ಇಡೋದ್ರಿಂದ ಇಲ್ಲೂ ಕೂಡ ನಿಮಗೆ ಒಂದು ಒಳ್ಳೆ ಅರೋಮ ಥರನೇ ಇರುತ್ತೆ. ಒಂದು ಕಂಫರ್ಟ್ದು ಸ್ಮೆಲ್ಲು ನೀವು ಒಳಗಡೆ ಡೋರ್ ಓಪನ್ ಮಾಡಿ ಹೋದಾಗೆಲ್ಲ ಕೂಡ ಕಂಫರ್ಟ್ ಸ್ಮೆಲ್ ಬರ್ತಿರುತ್ತೆ. ಅದೇ ರೀತಿ ನೋಡಿ, ಇಲ್ಲಿ ನೆಕ್ಸ್ಟ್ ಟಿಪ್ಸ್ನ ತೋರಿಸ್ತಾ ಇದ್ದೀನಿ. ನಾನು ಇನ್ನೂ ಒಂದು ಕಂಫರ್ಟ್ ತೊಗೊಂಡಿದ್ದೀನಿ ನೋಡಿ. ಈ ಕಂಫರ್ಟ್ನ ನಾನು ಫುಲ್ ಯೂಸ್ ಮಾಡೋದಿಲ್ಲ. ಇದರಲ್ಲೂ ಕೂಡ ನಾನು ಒಂದು ಕಾಲು ಭಾಗದಷ್ಟು ಕಂಫರ್ಟ್ನ ಮಾತ್ರ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಯೂಸ್ ಮಾಡ್ತಾಯಿದ್ದೀನಿ. ಬೇಕಿಂಗ್ ಸೋಡಾ ಹಾಕಿದಾದಮೇಲೆ ಒಂದು ಅರ್ಧಕ್ಕಿಂತ ಕಾಲು ಭಾಗದಷ್ಟು ನಿಂಬೆಹಣ್ಣನ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕ್ಲೀನಿಂಗ್ ಪರ್ಪಸಿಗೆ ನಾನು ಈ ಲಿಕ್ವಿಡ್ನ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೆಮನ್ ಹಾಕಿದ್ರೆ ಏನಾದ್ರೂ ಇವಾಗ ನೆಲದಲ್ಲಿ ಸ್ವಲ್ಪ ಏನಾದರೂ ಚೆಲ್ಲಿರ್ತೀವಿ, ಕಲೆ ಆಗಿರುತ್ತೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ಇಲ್ಲ ವಿನಿಗರ್ನ ಯೂಸ್ ಮಾಡಿ, ವಿನಿಗರ್ ಇರಲಿಲ್ಲ ಅಂತ ಹೇಳಿದ್ರೆ ಲೆಮನ್ ಕೂಡ ಯೂಸ್ ಮಾಡ್ಕೊಬೋದು. ನೋಡಿ, ಒಂದು ಚಿಕ್ಕ ಲೋಟದಷ್ಟು ಟೀ ಕಪ್ ಆಗುವಷ್ಟು ನಾನು ನೀರನ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಲಿಕ್ವಿಡ್ ಇದ್ದರೆ ಸಾಕು, ನಿಮಗೆ ಇಡೀ ಮನೆ ಕ್ಲೀನ್ ಮಾಡ್ಕೊಂಡು ಬರ್ಬೋದು. ನೋಡಿ, ಇಲ್ಲಿ ಒಂದು ನೆಲ ಒರೆಸೋದಕ್ಕೆ ನಾನು ಒಂದು ಬಕೆಟಲ್ಲಿ ನೀರು ತೊಗೊಂಡಿದ್ದೀನಿ. ಇದಕ್ಕೊಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟಷ್ಟೇ ನಾನು ಇಲ್ಲಿ ನಾನು ಈ ಲಿಕ್ವಿಡ್ನ ಹಾಕಿದ್ದು. ನೋಡಿ, ಈ ಥರ ವೈಟು ಟೈಲ್ಸ್ ಇತ್ತು ಅಂತ ಹೇಳಿದ್ರೆ ಏನಾದರೂ ಚೆಲ್ಲಿರ್ತೀವಿ ಅಥವಾ ಏನಾದರೂ ಕಲೆ ಆಗಿರುತ್ತೆ, ಈ ಥರ ಏನೇ ಒಂದು ಇತ್ತು ಅಂತ ಅಂದ್ರೂ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಹಾಗೆಯೇ ಟೈಲ್ಸು ಕೂಡ ಪಳಪಳ ಅಂತ ಉಳಿತಾ ಇರುತ್ತೆ. ಹಾಗೆಯೇ ಹೊರಗಡೆಯಿಂದ ಬಂದ ತಕ್ಷಣ ಒಂಥರ ಸ್ಮೆಲ್ ಕೂಡ ಅದು ನಮಗೆ ಗುಡ್ಡು ಚ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ನೀವು ಕೂಡ ಒಮ್ಮೆ ಈ ಲಿಕ್ವಿಡ್ನ ರೆಡಿ ಮಾಡಿಕೊಂಡು ನೆಲ ಒರೆಸ್ಬಿಟ್ಟು ಹೇಗೆ ನಿಮಗೆ ಯಾವ ಥರ ಅನುಭವ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದೇ ರೀತಿ ನಾನು ಇಲ್ಲಿ ನನ್ನ ಟಾಯ್ಲೆಟ್ಗೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟೇ ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ದು ಅಂತ ನಿಮಗೆ ತೋರಿಸಿದೆ ನಾನು ಆಲ್ರೆಡಿ. ಅದೇ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ನೋಡಿ ಇಲ್ಲಿ ಎಷ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟಷ್ಟೇ ನಾನು ಯೂಸ್ ಮಾಡ್ತಾ ಇರೋದು. ಇಷ್ಟನ್ನು ಯೂಸ್ ಮಾಡಿಬಿಟ್ಟು ನೋಡಿ, ಸುಮ್ಮನೆ ಒಂಚೂರು ನಾವು ತಿಕ್ಕಿಬಿಟ್ಟು ನಾವು ನೀರು ಉಜ್ಜಿಬಿಟ್ಟು ನೀರು ಹಾಕಿದ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಹಾಗೆಯೇ ಎಲ್ಲ ಫುಲ್ಲು ಗಲೀಜು ಕೂಡ ಹೋಗ್ಬಿಡುತ್ತೆ. ಇಷ್ಟರಲ್ಲೇ ನಮಗೆ ತುಂಬ ಟೈಮು ಹಿಡಿಯೋದಿಲ್ಲ. ಈ ಥರ ಒಂದು ವಾರಕ್ಕೆ ಒಂದು ಸಲನಾದ್ರೂ ನೀವು ಈ ರೀತಿ ಕ್ಲೀನ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ನಿಮಗೆ ತುಂಬ ಟೈಮು ಕೂಡ ಸೇವ್ ಆಗುತ್ತೆ, ನಿಮಗೆ ಕೆಲಸ ಕೂಡ ಬೇಗ ಬೇಗ ಮುಗಿಸ್ಕೊಬೋದು. ಹಾಗೆಯೇ ಮನೆಯೂ ಕೂಡ ತುಂಬ ನೀಟಾಗಿ ಇಟ್ಕೊಬೋದು ಈ ಥರ ನಾವು ಸಿಂಪಲ್ ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಹಾಗೆಯೇ ಡಿಫ್ರೆಂಟಾಗೂ ಕೂಡ ಇರುತ್ತೆ, ಒಂದೇ ಥರನೂ ನಾ ಈ ಥರ ಇರೋದಿಲ್ಲ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಯಾರಿಗಾದ್ರೂ ನಾನು ಮಾಡಿರೋ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಟಿಪ್ಸ್ ಇಷ್ಟ ಆಯಿತು ಅಂದ್ರೂ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆಲ್ಲ ವೀಡಿಯೋನ ಶೇರ್ ಮಾಡಿ. ನಾನು ಇದೇ ಥರ ಮುಂದಿನ ಟೈಮಲ್ಲೂ ಕೂಡ ನಾವು ಹೋಮ್ ಟಿಪ್, ಕಿಚನ್ ಟಿಪ್ಸ್ದು ವೀಡಿಯೋಗಳಾಗ್ಬೋದು, ಕ್ಲೀನಿಂಗ್ ಪರ್ಪೋಸ್ ಆಗ್ಬೋದು, ಮತ್ತು ಡೆಕೋರೇಷನ್ ವೀಡಿಯೋ ಆಗ್ಬೋದು, ಕುಕ್ಕಿಂಗ್ ವ್ಲಾಗ್ ಆಗ್ಬೋದು, ಎಲ್ಲದನ್ನು ಒನ್ ಬೈ ಒಂದು ನಾನು ಹಾಕ್ತಾ ಇರ್ತೀನಿ. ನಿಮಗೆ ಯಾವೆಲ್ಲ ವೀಡಿಯೋನ ನೋಡೋದಕ್ಕೆ ಇಷ್ಟ ಅಥವಾ ಮಾಡಲಿ ಅಂತ ಹೇಳಿದ್ರೆ ಆ ವಿಡಿಯೋ ಆ ಥರ ನೀವು ಕಮೆಂಟ್ ಮಾಡಿ, ನಿಮಗೆ ನಾನು ಆ ಥರ ವೀಡಿಯೋನೇ ನಾನು ಮಾಡಿ ಶೇರ್ ಮಾಡ್ತೀನಿ. ಅದೇ ರೀತಿ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ ಇದೇ ರೀತಿ ಅಂತ ಹೇಳ್ತಾ ವೀಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ವಾಚ್ ಮಾಡೋದಕ್ಕೆ ತುಂಬ thank you.